ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತೊಂದು ಸೂಪರಾಗಿರುವಂಥ ವಿಡಿಯೋ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನು ವಿಡಿಯೋ ಅಂತಂದರೆ ಮಶ್ರೂಮ್ನ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ಒಂದು ಬ್ಯೂಟಿಫುಲ್ ಆಗಿರೋ ಟಿಪ್ಸನ್ನು ಹೇಳ್ತೀನಿ. ಹಾಗೆ ಮಶ್ರೂಮ್ನ ಯಾವ ರೀತಿ ಕಟ್ ಮಾಡೋದು ಅಂತ ಎರಡು ಥರ ಕಟಿಂಗ್ ಕೂಡ ತೋರಿಸ್ತೀನಿ. ಹಾಗೆ ಮಶ್ರೂಮ್ನ ಎರಡು ರೀತಿ ನಾವು ಕ್ಲೀನ್ ಮಾಡ್ಕೋಬೋದು. ಮೊದಲನೇದಾಗಿ ಉಪ್ಪಿಂದ ಪುಡಿ ಉಪ್ಪು ತಗೊಂಡು ಈ ರೀತಿ ಮೇಲೆಲ್ಲನೂ ಕ್ಲೀನ್ ಮಾಡಿದ್ರೆ, ಸ್ವಲ್ಪ ಕೈಯಲ್ಲಿ ಉಜ್ಜಿದ್ರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡ್ತಿರ್ಬೋದು ನೀವು ಯಾವ ರೀತಿ ಕ್ಲೀನ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು. ಈ ರೀತಿ ಪುಡಿ ಉಪ್ಪಿನಲ್ಲಿ ಕ್ಲೀನಾಗಿ ಕೈಯಿಂದ ಉಜ್ಜಾದ್ಮೇಲೆ ಅದನ್ನು ನೀರಲ್ಲಿ ಹಾಕಿ ಇಟ್ಕೋಬೇಕು. ಇಲ್ಲಾಂದರೆ ಬೇಗ ಕಪ್ಪಾಗ್ಬಿಡುತ್ತೆ. ಉಪ್ಪು ತಾಕ್ತಂದರೆ ಬೇಗ ಕಪ್ಪಾಗುತ್ತೆ. ಆದ್ದರಿಂದ ಒಂದು ಬೌಲಲ್ಲಿ ನೀರು ಇಟ್ಕೊಂಡು ಪಕ್ಕದಲ್ಲಿ ಈ ರೀತಿ ಎಲ್ಲನೂ ಉಪ್ಪನ್ನು ಹಾಕಿ ಕ್ಲೀನ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಕ್ಲೀನ್ ಆಗ್ತಾಯಿದೆ ಅಂತ. ಫಸ್ಟ್ ಇರೋ ಅಣಬೆಗೂ ಇವಾಗ ನಾನು ಕ್ಲೀನ್ ಮಾಡಿರೋ ಅಂತಹ ಮಶ್ರೂಮ್ಗೂ ತುಂಬಾ ವ್ಯತ್ಯಾಸ ಇದೆ. ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮಶ್ರೂಮ್ ಕಲರ್ ಕೂಡ ಚೇಂಜ್ ಆಗುತ್ತೆ. ಹಾಗೆ ನೀರಲ್ಲಿ ಹಾಕಿಟ್ಕೊಂಡ್ರೆ ಕಲರ್ ಕೂಡ ಚೇಂಜ್ ಆಗಿ ನೀರಲ್ಲಿ ಕೂಡ ಕ್ಲೀನಾಗಿ ಮಶ್ರೂಮಲ್ಲಿರುವಂಥ ಕೊಳೆ ಎಲ್ಲ ಬಿಟ್ಕೊಳ್ಳುತ್ತೆ. ಏನು ಅಂಟ್ಕೊಂಡಿದೆಯಲ್ಲ ಇದು ಕಪ್ಪು ಕಪ್ಪಿಗೆ, ಇದೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಫ್ರೆಂಡ್ಸ್. ನೀವೊಂದು ಸಾರಿ ಈ ಟಿಪ್ಸನ್ನು ಫಾಲೋ ಮಾಡಿ. ಮಶ್ರೂಮ್ನ ಫಸ್ಟ್ ಟೈಮ್ ಮಾಡ್ತಿರೋರಿಗೆ ಈ ಟಿಪ್ಸು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಈಗ ಇದನ್ನ ನೀರಲ್ಲಿ ಹಾಕ್ಕೊಂಡು ಕ್ಲೀನಾಗಿ ತೊಳ್ಕೊಬೇಕು. ಒಂದೆರಡು ಸರಿ ತೊಳೆಯೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನಾಗಿರುತ್ತೆ ಮಶ್ರೂಮು. ಈ ರೀತಿ ಉಪ್ಪಾಕಿ ಕ್ಲೀನ್ ಮಾಡ್ಕೊಂಡ ನಂತರ ಇದನ್ನು ಹಾಗೆ ಹೊರಗಡೆ ಇಟ್ಬಿಟ್ರೆ ಮಶ್ರೂಮ್ ಎಲ್ಲ ಕಪ್ಪಾಗ್ಬಿಡುತ್ತೆ. ಆದ್ದರಿಂದ ಅದನ್ನು ಈಚೆಗಡೆನೇ ಇಡಬೇಕು. ಅಂದರೆ ನೀರಲ್ಲಿ ಹಾಕಿ ಇಟ್ಕೊಂಡು ಬೇಗನೆ ಮಾಡ್ಕೋಬೇಕು. ಎರಡನೇ ಟಿಪ್ಸ್ ಬಂದು ನೋಡಿ, ತುಂಬ ದಿನ ಫ್ರಿಜ್ಜಲ್ಲಿ ಇಟ್ಬಿಟ್ಟಿರ್ತೀರ, ಅಂದರೆ ಒಂದೆರಡು ದಿನ ಮೂರು ದಿನ ಇಟ್ಬಿಟ್ಟಿರ್ತೀರ. ಆವಾಗ ಮಶ್ರೂಮ್ ಮೇಲೆಲ್ಲನೂ ಕಪ್ಪು ಕಪ್ಪಾಗ್ಬಿಟ್ಟಿರುತ್ತೆ ಅಂತ ಅಂದ್ಕೊಳ್ಳಿ. ಆ ಕಪ್ಪಾಗಿರೋದನ್ನ ಹೇಗಪ್ಪ ಇದನ್ನು ಯೂಸ್ ಮಾಡಿ ಅಡುಗೆ ಮಾಡೋದು, ಮಶ್ರೂಮ್ ರೆಸಿಪಿ ಮಾಡೋದು ಅಂತ ಅನ್ಕೋತಿರ್ತೀರ. ಆವಾಗ ನೀವು ಈ ರೀತಿ ಫಾಲೋ ಮಾಡ್ಬೋದು ಈ ಟಿಪ್ಸನ್ನು. ಇದನ್ನು ಈ ರೀತಿ ಸಿಪ್ಪೆ ಥರ ತೆಗೆದ್ರೆ ಬಂದ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ ನೀವು, ಈ ರೀತಿ ತೆಗೆದ್ರೂ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇವಾಗ ಇದನ್ನು ನೀರಲ್ಲಿ ಹಾಕಿಟ್ಕೊಂಡು ತೊಳೆದು ನಾವು ಅಡುಗೆಗೆಲ್ಲ ಬಳಸ್ಬೋದು. ಎಲ್ಲವನ್ನು ಇದೇ ರೀತಿ ಸಿಪ್ಪೆ ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಜಾಸ್ತಿ ದಿನ ಇಟ್ಟರೆ ಇದು ಕಪ್ಪಾಗ್ಬಿಡುತ್ತೆ. ಫ್ರಿಜ್ಜಲ್ಲೂ ಅಷ್ಟೇ, ಜಾಸ್ತಿ ದಿನ ಇಟ್ಟರೆ ಕಪ್ಪಾಗ್ಬಿಡುತ್ತೆ. ಹಾಗೆ ಈಚೆಗಡೆ ಇಟ್ಟರು ಕೂಡ ಕಪ್ಪಾಗ್ಬಿಡುತ್ತೆ. ಆದಷ್ಟು ತಂದ ತಕ್ಷಣವೇ ಯೂಸ್ ಮಾಡಿ. ಅಕಸ್ಮಾತ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಇದನ್ನು ಒಂದು ಕಪ್ಪಾಗಿರುತ್ತಲ್ಲ ಅದನ್ನು ಈ ರೀತಿ ಎಲ್ಲನೂ ರಿಮೂವ್ ಮಾಡ್ಕೊಬೋದು. ನೋಡಿ ಯಾವ ರೀತಿ ಸಿಪ್ಪೆ ಥರ ಬರ್ತಿದೆ ಅಂತ, ಎಷ್ಟು ಕಲರಾಗಿ ವೈಟಾಗಿ ಕಾಣಿಸ್ತಿದೆ ಕೂಡ ಮಶ್ರೂಮು ನೋಡ್ಬೋದು ನೀವು. ತುಂಬಾ ಚೆನ್ನಾಗಿ ಕ್ಲೀನಾಗಿದೆ. ಈ ರೀತಿ ಸಿಪ್ಪೆನೆಲ್ಲ ತಕ್ಕೊಂಡ ತಕ್ಷಣ ಅದನ್ನು ಆಚೆಗಡೆ ಹಾಗೆ ಇರಬಾರ್ದು. ಅದನ್ನು ನೀರಲ್ಲಿ ಹಾಕಿಡೋದ್ರಿಂದ ಕಪ್ಪಾಗಲ್ಲ. ಅದು ಯಾವ ಕಲರ್ ಇತ್ತೋ ಅದೇ ಕಲರ್ ಇರುತ್ತೆ. ಆದಷ್ಟು ಮಶ್ರೂಮ್ ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಂಡು ನೀರಲ್ಲಿ ಹಾಕಿ ಇಟ್ಕೊಬೇಕು. ನೆಕ್ಸ್ಟ್ ಅಡುಗೆ ಮಾಡೋವರೆಗೂ ಇದನ್ನು ನೀರಲ್ಲಿ ಹಾಕ್ಕೊಂಡು ಇಟ್ಕೊಬೇಕು. ಎಲ್ಲವನ್ನು ಇದೇ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನಾನು. ಸಿಪ್ಪೆ ನೋಡಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು.
ಈ ಟಿಪ್ಸನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಮಶ್ರೂಮ್ ತುಂಬಾ ಹಾಳಾಗಿದೆ, ಹೇಗಪ್ಪ ಇದನ್ನು ಕ್ಲೀನ್ ಮಾಡಿ ತಿನ್ನೋದು ಅಂತ ನೋಡಬೇಕಾದ್ರೆ ಈ ಥರ ಸಿಪ್ಪೆ ತೆಗೆದು ಕೂಡ ನೀವು ಮಶ್ರೂಮನ್ನು ಮಾಡ್ಬೋದು. ಅಡುಗೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಸಿಪ್ಪೆ ತೆಗೆಯೋದ್ರಿಂದನೂ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಫ್ರೆಶ್ ಆಗಿರೋ ಅಣಬೆ ಏನೇನು ಈ ರೀತಿ ಸಿಪ್ಪೆ ತೆಗೆಯುವಂಥ ಅವಶ್ಯಕತೆ ಇರೋಲ್ಲ. ನೋಡಿ, ಎರಡು ಥರ ಕ್ಲೀನಿಂಗ್ ಟಿಪ್ಸನ್ನು ಹೇಳಿದ್ದೀನಿ, ಯಾವ ರೀತಿ ಕ್ಲೀನ್ ಆಗಿದೆ ಅಂತ ನೋಡ್ಬೋದು. ಹಾಗೆ ಇದು ನೀರಲ್ಲಿ ಹಾಕಿಡೋದ್ರಿಂದ ತುಂಬ ಚೆನ್ನಾಗಿ ಫ್ರೆಶ್ಶಾಗಿ ಕ್ಲೀನ್ ಆಗುತ್ತೆ. ಮೊದಲಿದ್ದ ಅಣಬೆಗೂ ನೆಕ್ಸ್ಟ್ ಇದ್ದ ಅಣಬೆಗೂ ನೋಡಿ ನೀವು, ಕ್ಲೀನ್ ಮಾಡಿರೋ ಅಣಬೆಗೂ ಇವಾಗ ತಾನೇ ಅಂಗಡಿಯಿಂದ ತಂದು ಓಪನ್ ಮಾಡಿರೋ ಅಂಥ ಅಣಬೆ ಇದು. ಅಂದರೆ ಮಶ್ರೂಮು ಈಚೆಗೆ ತೆಗೆದ ತಕ್ಷಣ ಅದು ಕಪ್ಪಾಗ್ತಾ ಬರುತ್ತೆ. ಈ ರೀತಿ ಪಾಕೆಟಲ್ಲೇ ಇದ್ದರೆ ಸ್ವಲ್ಪ ವೈಟ್ ಇರುತ್ತೆ. ಈಗ ನಾವು ಕಟಿಂಗ್ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಅಂದರೆ ಎರಡು ರೀತಿ ಕಟ್ ಮಾಡ್ಕೋಬೋದು ಮಶ್ರೂಮ್ನ. ದಪ್ಪಗಿರೋದಾದರೆ ಒಂದೆರಡು ಭಾಗ ನಾಲ್ಕು ಭಾಗ ಮಾಡ್ಕೊಬೋದು, ಸಣ್ಣಗಿರೋದನ್ನ ಹಾಗೇ ಯೂಸ್ ಮಾಡ್ಕೋಬೋದು. ಒಂದೆರಡು ಥರ ಇಲ್ಲ ಮೂರು ಥರ ಕಟ್ ಮಾಡ್ಬೋದು ಮಶ್ರೂಮನ್ನು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಮಶ್ರೂಮ್ ಕಟಿಂಗ್ ಟಿಪ್ಸು ಹಾಗೆ ಮಶ್ರೂಮ್ನ ಯಾವ ರೀತಿ ಕ್ಲೀನ್ ಮಾಡ್ಬೋದು, ಎರಡು ಥರ ವೀಡಿಯೋನ ಎರಡು ಥರನೂ ಟಿಪ್ಸನ್ನು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. Thank you so much. ಲಾಸ್ಟ್ವರೆಗೂ full video ನೋಡಿದವ್ರಿಗೆ ಧನ್ಯವಾದಗಳು.